ಬೆಳಗಾವಿಯಲ್ಲಿ ರೈತ ಪರವಾಗಿ ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನು ಮಾಡಿದೆ. suvarna soudha ಮುತ್ತಿಗೆಗೆ ಯತ್ನಿಸಿರೋದು ಪೊಲೀಸರು ತಡೆ ಹಾಕ್ತಾರೆ. ಬಿಜೆಪಿ ಮುಖಂಡರನ್ನ ವಶಕ್ಕೆ ಪಡ್ಕೊಳ್ತಾರೆ ಪೊಲೀಸರು. ಬ್ಯಾರಿಕೇಡನ್ನು ಹಾಕಿ ಮುಖಂಡರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವಿಜಯೇಂದ್ರ, ಸಿಟಿ ರವಿ ಸೇರಿ ಇತರೆ ನಾಯಕರು ವಶಕ್ಕೆ ಹೋಗ್ತಾರೆ. ಪೊಲೀಸರ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟ ಕೂಡ ಆಗಿದೆ ಇವತ್ತು. ರಾಜ್ಯ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ನಾಯಕರ ಆಕ್ರೋಶವನ್ನು ಒಂದು ಕಡೆ ಹೊರಹಾಕಿದ್ದಾರೆ.
ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸಚಿವ ಸಂಪುಟದ ಸದಸ್ಯರು ತಮ್ಮ ವೈಫಲ್ಯಗಳನ್ನು ಮುಚ್ಚಿ ಹಾಕಿಕೊಳ್ಳುವ ಸಲುವಾಗಿ ಕೇಂದ್ರ ಸರ್ಕಾರದ ಮೇಲೆ ದೂರ್ತಾ ಇರುವಂಥದ್ದು ನಾವು ಕೂಡ ಗಮನಿಸಿದ್ದೇವೆ. ಇವರ ಬಂಡವಾಳವನ್ನು ಬಯಲು ಮಾಡುವಂಥ ಕೆಲಸ ಸದನದ ಒಳಗಡೆ ಮತ್ತು ಸದನದ ಹೊರಗಡೆ ಹೋರಾಟದ ಮುಖೇನ ನಾವು ಮಾಡ್ತೇವೆ. ನಾನು ತಮ್ಮ ಮುಖೇನ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಒಪ್ಕೊಳ್ತೇನೆ. ಇವತ್ತು ಕಬ್ಬಿನ ವಿಚಾರದಲ್ಲಿ ಕೇಂದ್ರ ಸರ್ಕಾರ FRPನ ನಿಗದಿ ಮಾಡುವಂಥದ್ದು, ಆದರೆ FRPಗಿಂತ ಹೆಚ್ಚು ದರವನ್ನು ಕೊಡೋದಕ್ಕೆ ಯಾವುದೇ ಅಡೆತಡೆಗಳು ಇಲ್ಲ. ಬೇರೆ ಬೇರೆ ರಾಜ್ಯಗಳು, ಮಹಾರಾಷ್ಟ್ರ ಆಗಲಿ ಬೇರೆ ರಾಜ್ಯಗಳಾಗಲಿ FRPಗಿಂತ ಹೆಚ್ಚು ದರವನ್ನು ಅಲ್ಲಿ ಆ ರಾಜ್ಯಗಳಲ್ಲಿ ನೀಡ್ತಾ ಇರಬೇಕಾದ್ರೆ ಇವ್ರಿಗೇನು ದಾಡಿ ಆಗಿದೆ? ಅದಕ್ಕ್ಯಾಕೆ ಕೇಂದ್ರ ಸರ್ಕಾರವನ್ನು ದೂರಬೇಕು? ಮೆಕ್ಕೆಜೋಳ ಬೆಳೆಯುವಂಥ ರೈತರು ಇವತ್ತು ರಾಜ್ಯದಲ್ಲಿ ಇವತ್ತು 54 ಲಕ್ಷಕ್ಕೂ ಹೆಚ್ಚು ಮೆಟ್ರಿಕ್ ಟನ್ನನ್ನು ಮೆಕ್ಕೆಜೋಳವನ್ನು ಬೆಳೀತಾರೆ ರೈತರು. ಕನಿಷ್ಠ ಪಕ್ಷ ಒಂದು ರಾಜ್ಯ ಸರ್ಕಾರ ಒಂದು ಖರೀದಿ.